ಎಲ್ಲರಿಗೂ ನಮಸ್ಕಾರ. ಕಳೆದ ಒಂದು ತಿಂಗಳ ಹಿಂದೆ 4 ಎಕರೆಯಲ್ಲಿ 60 ಟನ್ ಈರುಳ್ಳಿ ಉತ್ಪನ್ನ ಬಂದಿದೆ ಅಂಥೇಳಿ ಒಂದು ವಿಡಿಯೋನ ಹಾಕಿದ್ದೆ. ಆದರೆ ಹಾರ್ವೆಸ್ಟಿಂಗ್ ಟೈಮ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆ ವಿಡಿಯೋನ ಈಗ ಅಪ್ಲೋಡ್ ಮಾಡಿದ್ದೀನಿ. ಈಗೇನು ನೀವು ನೋಡ್ತಿದ್ದೀರಿ, 4 ಎಕರೆ ಜಮೀನಲ್ಲಿ ಒಟ್ಟು 60 ಟನ್ ಈರುಳ್ಳಿ ಉತ್ಪನ್ನವನ್ನು ಪಡೆದಿದ್ವಿ. ಆದರೆ ನಾವೇನು ಸಾಂಪ್ರದಾಯಿಕ ಈರುಳ್ಳಿ ಬೆಳೆಗಾರರಲ್ಲ. ಸಾಂಪ್ರದಾಯಿಕ ಈರುಳ್ಳಿ ಬೆಳೆಗಾರರು ಈ ವಿಡಿಯೋನ ನೋಡಿ ಇಷ್ಟು ಇಳುವರಿ ಕಡಿಮೆಯೋ ಅಥವಾ ಉತ್ತಮನೋ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಮಗೆ ಮುಂದೆ ಅನುಕೂಲ ಆಗುತ್ತೆ. ನಾವು ಡಿಸೆಂಬರ್ನಲ್ಲಿ ಈರುಳ್ಳಿ ಬೀಜ ಬಿತ್ತಿ ಏಪ್ರಿಲ್ನಲ್ಲಿ ಹಾರ್ವೆಸ್ಟ್ ಮಾಡಿದ್ವಿ. ನಮಗೆ ಈ ವರ್ಷ ಮೇಜರಾಗಿ ಸಮಸ್ಯೆ ಬಂದಿದ್ದಂದರೆ ಏಪ್ರಿಲ್ನಲ್ಲಿ ಬಿರು ಬೇಸಿಗೆ ಇದ್ದಿದ್ದರಿಂದ, ಅಂದರೆ 38, 39, 40 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇದ್ದಿದ್ದರಿಂದ ಹಾರ್ವೆಸ್ಟಿಂಗ್ ಆದ ನಂತರ ಈರುಳ್ಳಿ ಗಡ್ಡೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಆಯಿತು. ಆದ ಕಾರಣ ನಾವು ಸ್ಟಾಕ್ ಮಾಡಿ ಇಡಲಿಲ್ಲ. ಅದನ್ನು ತುರ್ತಾಗಿ ಬೆಂಗಳೂರು ನೆಲಮಂಗಲ ಮಾರ್ಕೆಟ್ಗೆ ಕಳಿಸಿದ್ವಿ. ಆಗ ಉತ್ತಮ ಕ್ವಾಲಿಟಿಯ ಗಡ್ಡೆಗೆ 16 ರೂಪಾಯಿ ರೇಟ್ ಸಿಕ್ಕಿದೆ. ರೇಟ್ ಕಡಿಮೆ ಇದ್ದರೂ ಸಹಿತ ನಾವು ಕಡಿಮೆ ಖರ್ಚು ಮಾಡಿದ್ರಿಂದ ಉತ್ತಮ ಲಾಭಾಂಶವನ್ನು ಪಡೆದಿದ್ವಿ. ಇದರಲ್ಲಿ ನಿಮ್ಗೆ ಇನ್ನೊಂದು ಹೇಳಲೇಬೇಕು. ಈಗ ನಾವು ಬಿತ್ತನೆಯಿಂದ ಹಾರ್ವೆಸ್ಟಿಂಗ್ ಮುಂಚಿನವರೆಗೂ ಜಾಸ್ತಿ ಏನು ಖರ್ಚಾಗಿಲ್ಲ. ಅಂದರೆ ಬಿತ್ತನೆ ಟೈಮಲ್ಲಿ 300 ರೂಪಾಯಿ ಪರ್ ಎಕರೆಗೆ ಖರ್ಚು ಮಾಡಿದ್ವಿ. ನಂತರ 5 ಬಾರಿ ನೀರು ಕೊಟ್ಟಿದ್ವಿ, ಹಾಗೆ 3 ಬಾರಿ ಔಷಧಿ ಸಿಂಪರಣೆ ಮಾಡಿದ್ವಿ. ಅದೇನು ಅಷ್ಟಾಗಿ ಖರ್ಚು ಬಂದಿರಲಿಲ್ಲ. ಆದರೆ ಹಾರ್ವೆಸ್ಟಿಂಗ್ ಟೈಮಲ್ಲಿ ಜಾಸ್ತಿ ಖರ್ಚು ಬಂತು. ನಾನು ಇಲ್ಲಿ ಒಂದು ಫೋಟೋ ಹಾಕಿದ್ದೀನಿ, ನೀವು ನೋಡ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, 6 ವರ್ಷದ ಮುಂಚೆ 4 ಎಕರೆಯಲ್ಲಿ ಈರುಳ್ಳಿ ಸಸಿ ತಂದು ನಾಟಿ ಮಾಡಿಸಿದ್ವಿ ಅಂತ ಹೇಳಿದ್ದೆ. ಆಗ 2 ಲಕ್ಷ ರೂಪಾಯಿ ಖರ್ಚು ಬಂದಿತ್ತು. ಆದರೆ ಅಷ್ಟೊಂದು ಇಳುವರಿ ಬಂದಿರಲಿಲ್ಲ. ಆ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಉತ್ತಮ ಇಳುವರಿಯನ್ನು ಪಡೆದಿದ್ವಿ, ಜೊತೆಗೇ ಕಡಿಮೆ ಖರ್ಚು ಮಾಡಿದ್ವಿ. ನಮಗೆ ಈರುಳ್ಳಿ ಬೆಳೆ ಬಗ್ಗೆ ಅಷ್ಟೊಂದು ಅನುಭವ ಇರದೇ ಇದ್ದಿದ್ದರಿಂದ ಕಟಾವಿಗೂ ಮುಂಚೆ ಒಂದು ನೀರು ಹಾಯಿಸಬಾರ್ದಾಗಿತ್ತು, ಆದರೆ ಹಾಯಿಸಿದ್ವಿ. ಆದ್ದರಿಂದ ಒಂದು 5% ಈರುಳ್ಳಿ ಅಲ್ಲೇ ಜಮೀನಲ್ಲೇ ಕೊಳೆಯಿತು. ಅದರಿಂದ ನಮಗೆ ಲಾಸ್ ಆಗಿದೆ ಅನ್ನೋದಕ್ಕಿಂತ ಜಮೀನಿಗೆ ಉತ್ತಮ ಗೊಬ್ಬರವಾಗಿ ಪರಿಣಮಿಸುತ್ತೆ. ಇದೇ ಜಮೀನಿನಲ್ಲಿ ಈರುಳ್ಳಿ ಹಾರ್ವೆಸ್ಟ್ ಆದ ನಂತರ 13/5/2024, ಅಂದರೆ ಮೇ 13ರಂದು ಉದ್ದನ್ನು ಬಿತ್ತಿದ್ವಿ. ಅದು ಯಾವ ರೀತಿ ಇದೆ ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಧನ್ಯವಾದಗಳು.